ರೋಣ ತಾಲೂಕಿನ ಹೂಗಾರ ಸಮಾಜದ ಅಧ್ಯಕ್ಷರಾದ ಶ್ರೀಶೈಲ್ ಹೂಗಾರ್ ಅವರಿಂದ ನಾಡಿನ ಸಮಸ್ತ ಜನತೆಗೆ ಹೃದಯಪೂರ್ವಕ ದೀಪಾವಳಿ ಹಬ್ಬದ ಶುಭಾಶಯ. ಅಂಧಕಾರದಿಂದ ಪ್ರಕಾಶದತ್ತ ದಾರಿ ತೋರಿಸುವ ದೀಪಾವಳಿ ಮಾನವೀಯತೆ, ಸಹೋದರತ್ವ ಮತ್ತು ನಂಬಿಕೆಯ ಬೆಳಕನ್ನ ಹರಡುವ ಹಬ್ಬ. ಪ್ರತಿಯೊಬ್ಬರ ಮನದಲ್ಲೂ ಉಜ್ವಲ ಭವಿಷ್ಯದ ಕನಸು ಪ್ರಜ್ವಲಿಸಲಿ. ಪ್ರತಿಯೊಂದು ಮನೆಯಲ್ಲೂ ಶಾಂತಿ, ಸೌಭಾಗ್ಯ ಮತ್ತು ಸಮೃದ್ಧಿ ಬೆಳಗಲಿ. ಇದರ ಮೂಲಕ ನಮ್ಮ ನಾಡು ನುಡಿಯ ಪರಂಪರೆ ಮೌಲ್ಯಗಳು ಇನ್ನಷ್ಟು ಬಲಪಡುವ ಹಾಗೆ ಎಲ್ಲರೂ ಒಗ್ಗಟ್ಟಿನಿಂದ ನಡೆವ ಸ್ನೇಹಪೂರ್ವಕ ಸಮಾಜ ನಿರ್ಮಾಣವಾಗಲಿ ಎಂಬ ನನ್ನ ಆಶಯ. ಹಬ್ಬದ ಸಂತೋಷದಲ್ಲಿ ಪ್ರೀತಿಯ ಹಸಿರು ಬೆಳೆಯಲಿ, ಹೃದಯಗಳಿಂದ ಹರ್ಷವು ಹರಡಲಿ, ಜೀವನ ದೀಪ ಸದಾ ಪ್ರಜ್ವಲಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಶುಭ ಕೋರುವವರು ಸನ್ಮಾನ್ಯ ಶ್ರೀ ಶ್ರೀಶೈಲ್ ಹೂಗಾರ್, ಅಧ್ಯಕ್ಷರು, ಹೂಗಾರ ಸಮಾಜ, ರೋಣ ತಾಲೂಕು, ಗದಗ ಜಿಲ್ಲೆ.